CPR ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಅದನ್ನ ನೀವು ಮತ್ತೆ ನಿಮ್ಮ ಇಂಟರ್ನ್ ಸುತ್ತಮುತ್ತ ಗ್ರಾಮಗಳಲ್ಲಿ ಜನತೆಗಳಿಗೆ ಆಶಾ ವರ್ಕರ್ಸ್ಗಳು. ನಾನು ಆಗ್ಲೇ ಹೇಳಿದ್ದೆ, ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಯಾವುದೇ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಲಾಸ್ಟಿಗೆ ಒಬ್ಬ ವ್ಯಕ್ತಿ ಕಾನ್ಶಿಯಸ್ ಇಂದ ಸಡನ್ ಆಗಿ ಬಿದ್ದೋಗ್ತಾನೆ. ಮೋಸ್ಟ್ ಆಫ್ the time ಯಾರು ಅಕ್ಕಪಕ್ಕ ಇದ್ದಾಗ ಅವನ್ನ ಇಟ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಯಾಕೆಂದ್ರೆ ಕಾನ್ಶಿಯಸ್ ನಲ್ಲಿ ಹೋದಾಗ ಸಡನ್ ಆಗಿ ಬಿದ್ದಾಗ ತಲೆಗೆ ಬಿದ್ದು ಬೇರೆ ತರ ರೀತಿಯಾಗಿ ನ್ಯೂರಲ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸಪೋರ್ಟ್ ಆದ್ಮೇಲೆ CPR ಅಥವಾ ಒಬ್ಬ ವ್ಯಕ್ತಿಗೆ ನಾವು ಏನೇ ಒಂದು ಸಹಾಯ ಮಾಡಬೇಕು ಅಂದ್ರೆ ಅವನೊಬ್ಬ ಫ್ಲಾಟ್ ಸರ್ಫೇಸ್ ಮೇಲೆ ಇರಬೇಕು. ಅನ್ಇವನ್ ಸರ್ಫೇಸ್ ಅಥವಾ ಯಾವ್ದೋ ಒಂದು ಡೇಂಜರಸ್ ಸ್ಪಾಟ್, ಮೆಟ್ಲಾಗಿರ್ಬೋದು, ರೋಡ್, ರಸ್ತೆ ಮಧ್ಯದಲ್ಲಿ, ಅಂತಹ ಸಂದರ್ಭದಲ್ಲಿ ನಾವು ಅವನ್ನ ಸೇಫ್ಟಿಗೆ ತಗೊಂಡೋಗ್ಬೇಕು. ಯಾಕೆಂದ್ರೆ ಫಸ್ಟ್ ಏಡ್ ಕೊಡ್ಬೇಕಾದ್ರೆ ಫಸ್ಟ್ ಮೋಸ್ಟ್ ಅಜೆಂಡಾ ಏನು ಅಂದ್ರೆ ನಮ್ಮ ಸೇಫ್ಟಿ ಕೂಡ ಅದ್ರಲ್ಲಿ ಆಗಿರುತ್ತೆ. ನಾವು ರೋಡ್ ಮಧ್ಯದಲ್ಲಿ CPR ಕೊಡ್ತಾ ಬಂದು ಗಾಡಿ ಗುದ್ದಿದ್ರು ಪ್ರಾಬ್ಲಮ್ ಆಗುತ್ತೆ. ನಾವು ಯಾವ್ದೋ ಒಂದು ರಿಸ್ಕಿ ಜಾಗದಲ್ಲಿ ನಿಂತ್ಕೊಂಡು ಕೊಡ್ತಿರ್ಬೇಕಾದ್ರೆ ನಾವು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡ್ತಿದೀವಿ ಅಂದಾಗ ಒಂದು ನಮ್ಮ ರಕ್ಷಣೆ ಮತ್ತು ಆ ಜಾಗ ಸುರಕ್ಷಿತವಾಗಿದೆ ಅಂತ ನೋಡ್ಕೋಬೇಕು. ತದನಂತರ ಕಾಲ್ ಫಾರ್ ಹೆಲ್ಪ್. ನಾವ್ ಎಲ್ಲಿ ಯಾರು ಹೀರೋ ಆಗಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಸಿಂಗಲ್ ಆಗಿ ನೀವು ಒಬ್ಬರೇ ಇತ್ತು ಅಂದ್ರೆ ಹೊರಗಡೆ ಬಂದು ಅಥವಾ ಫೋನ್ ಮಾಡೋ ಮೂಲಕ ನಾವು ಹೆಲ್ಪಿಗೆ ತಗೋಬೇಕು. ಹೆಲ್ಪಿಗೆ ಬಂದಾದ್ಮೇಲಿಂದ ನಾವು ಯಾವತ್ತೂ ನಾವು ಒಬ್ಬ ವ್ಯಕ್ತಿ ಅವ್ನು ಏನಾಗಿದೆ ನೋಡ್ಬೇಕಾದ್ರೆ ಕಾಲ್ಸ್ ಕಡೆಯಿಂದ, ತಲೆ ಕಡೆಯಿಂದ ಎಲ್ಲ ಅವನ ವ್ಯಕ್ತಿಯ ಪಕ್ಕನೇ ಹೋಗ್ಬೇಕು. ನೀಲ್ ಡೌನ್ ಮಾಡ್ಕೊಂಡು ಆದಷ್ಟು ಅವನು ಪಕ್ಕಕ್ಕೆ ಹೋಗ್ಬೇಕು. ಯಾವುದೇ ವ್ಯಕ್ತಿ ತಲೆ ಸುತ್ತು ಬಿದ್ದಾಗ ಅಥವಾ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದಾನೆ ಅಂದ್ರೆ ನಾವು ಅವನು ಲೆವೆಲ್ ಆಫ್ ಕಾನ್ಶಿಯಸ್ ನೋಡಕ್ ಇಷ್ಟಪಡ್ತೀವಿ. ಅಂದ್ರೆ ಅವನು ಕಾನ್ಶಿಯಸ್ ಇದ್ದಾನ, ಅವನು ಮಾತಾಡ್ತಿದ್ದಾನ, ಉಸಿರಾಡ್ತಿದ್ದಾನ ಅಂತ ಫಸ್ಟ್ ನೋಡ್ಬೇಕಾಗತ್ತೆ. ಅವನು ಯೂಶಲಿ ಕರೆದಾಗ ಯೂಶಲಿ ಜ್ಞಾನ ಬಿಟ್ಟು ಕಣ್ಬಿಟ್ಟು ಮಾತಾಡಿದ್ರೆ ನಿಮ್ಗೆ ಸಮಸ್ಯೆನೇ ಇರಲ್ಲ. ಬಟ್ ಅವನು ಮಾತಾಡ್ತಿಲ್ಲ ಅಂದಾಗ ಒಂದು ಶೋಲ್ಡರ್ ಟ್ಯಾಪ್ ಅಂತ ಒಂದು ಪೈನ್ಫುಲ್ ಸರ್ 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 ಅಂತ ಒಂದು ಶೋಲ್ಡರ್ ಟ್ಯಾಪ್ ಕೊಟ್ರೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಅವನು ಏನಾದ್ರು ರೆಸ್ಪಾನ್ಸ್ಗೆ ಆಗ್ತಾನೆ. ನೀವು ರೆಸ್ಪಾನ್ಸ್ ಕೊಟ್ಟರು ಅವ್ನು ಮಾಡ್ತಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಬ್ರೀತಿಂಗ್ ಮಾಡ್ತಿದ್ದಾನ ಇಲ್ವೋ ಅಂತ ಚೆಕ್ ಮಾಡ್ಬೇಕಾಗುತ್ತೆ. ಬ್ರೀತಿಂಗ್ ಚೆಕ್ ಮಾಡ್ತಿದ್ದಾನ ಇಲ್ವೋ ಅಂತ ಮಾಡಕ್ಕೆ ಯೂಶಲಿ ಏರ್ವೇನ ಓಪನ್ ಮಾಡ್ಬೇಕಾಗತ್ತೆ. ಏನಾಗುತ್ತೆ, ಮೋಸ್ಟ್ ಆಫ್ the time ಈ ಟಂಗ್ ಇರುತ್ತಲ್ಲ ನಾಲ್ಗೆ, ಅದು ಹಿಂದೆ ಬಂದು ಅದೇ ಬ್ಲಾಕೇಜ್ ಆಗಿರೋ ಚಾನ್ಸಸ್ ಇರುತ್ತೆ. ಅಂತಂದಲ್ಲಿ ತಲೆನ ಮೇಲೆತ್ತಿ ಚಿನ್ನ ಮೇಲೆತ್ತಿದ್ರೆ ಅದು ಓಪನ್ ಆಗುತ್ತೆ. ಹತ್ರ ಹೋಗಿ ಕಿವಿ ಹತ್ರ ಒಂದು 10 ಸೆಕೆಂಡ್ ಮನಸ್ಸಲ್ಲಿ ಲೆಕ್ಕ ಹಾಕೋಬೇಕು. ಲುಕ್, ಲಿಸನ್ ಅಂಡ್ ಫೀಲ್ ಅಂತೀವಿ. ಅವ್ರು ಉಸಿರಾಡ್ತಿದ್ರೆ ಕೆನ್ನೆಗೆ ಅವರ ಶ್ವಾಸಕೋಶ ಬಡಿತಿರುತ್ತೆ, ನೋಡಿದಾಗ ಹೊಟ್ಟೆ ಮೇಲೆ ಕೆಳಗಡೆ ಆಗ್ತಾ ಇರುತ್ತೆ, ಸೌಂಡ್ ಕೇಳಿಸ್ತಾ ಇರುತ್ತೆ. ಅವಾಗ ಉಸಿರಾಡ್ತಿರೋ ವ್ಯಕ್ತಿ ಡೆಫಿನೆಟ್ಲಿ CPR ಬೇಕಾಗೇ ಇಲ್ಲ. ಯಾವ ವ್ಯಕ್ತಿ ಉಸಿರಾಡ್ತಿದ್ದಾನೆ, ಯಾವ ವ್ಯಕ್ತಿ ಕಾನ್ಶಿಯಸ್ ಇದ್ದಾನೆ, CPR ಬೇಕಿಲ್ಲ. ಏನಾದ್ರು ವ್ಯಕ್ತಿ ಉಸಿರಾಡ್ತಿಲ್ಲ ಅಂದ್ರೆ ನಾವು ಪಲ್ಸ್ ನೋಡ್ಬೇಕಾಗುತ್ತೆ. ಬಟ್ ಕಾಮನ್ ಮೆನ್ಗಳಿಗೆ ಅಥವಾ ಯಾರೋ ಒಬ್ರಿಗೆ ನಾನ್ ಮೆಡಿಕಲ್, ನಾನ್ ಪ್ಯಾರಾಮೆಡಿಕಲ್ಸ್ ಅಥವಾ ಮೆಡಿಕಲ್ಸ್ ಅವರಿಗೆ ನಾವು ಇದ್ರ ಬಗ್ಗೆ ಹೇಳಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಾವು CPR ಮಾಡಬೇಕು. ಹೇಳ್ದಲ್ಲ, CPR ಹೆಂಗ್ ಮಾಡೋದು ಅಂತಂದ್ರೆ center of the chest. Center of the chest ಅಂತಂದ್ರೆ ಎದೆ ಭಾಗದಲ್ಲಿ ಯೂಶಲಿ ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ ಹೃದಯ ಲೆಫ್ಟ್ ಸೈಡ್ ಅಲ್ಲಿ ಇದೆ, ಲೆಫ್ಟ್ ಸೈಡ್ ನಾವು ಕೊಡಬೇಕು ಅಂತ. ಇಲ್ಲಿ ಲೆಫ್ಟ್ ಸೈಡ್ ಕೊಡೋದಲ್ಲ, ಸೆಂಟರ್ ಆಫ್ the chest ಕೊಡ್ಬೇಕಾಗತ್ತೆ. ಮಾಡ್ಬೇಕಾದ್ರೆ ಒಂದು ನಮ್ಮ ಯಾವ ಹ್ಯಾಂಡ್ ಪ್ರಾಮಿನೆಂಟ್ ಇರುತ್ತೆ ಹ್ಯಾಂಡ್ ತಗೊಂಡು ಇನ್ನೊಂದು ಹ್ಯಾಂಡ್ ಅಲ್ಲಿ ಲಾಕ್ ಮಾಡ್ಬೇಕಾಗುತ್ತೆ. ಲಾಕ್ ಮಾಡ್ಕೊಂಡು ನಾವು ಈ ಪಾದ ಪಾಮಿಂದ ನಾವು ಕೊಡೋದು. ಸೊ ಹಾಗಾಗಿ ಸೆಂಟರ್ ಆಫ್ the chest ಅಲ್ಲಿ ಇಟ್ಕೊಂಡು ನಾವು ಹೆಂಗಿದ್ದೇವೆ ನೋಡಿ, 1 2 3 ನೋಡಿ, ಎದೆ ಭಾಗ ಸೆಂಟರ್, ಎಲ್ಬೋ ಮತ್ತು ಶೋಲ್ಡರ್ ಸ್ಟ್ರೈಟ್ ಲೈನ್ ಅಲ್ಲಿ ಇದೆ. ಸ್ಟ್ರೈಟ್ ಲೈನ್ ನಿಂತ್ಕೊಂಡು ನಾನು ಒಂದು 10-30 ಕೌಂಟ್ಸ್ ಕೊಡ್ತೀನಿ ನೋಡಿ.
ನೋಡಿ, 30 ಕೌಂಟ್ಸ್ ಕೊಟ್ಟೆ. ನೋಡಿ, ಕೊಡ್ಬೇಕಾದ್ರೆ ನೋಡ್ಬೇಕಾಗಿತ್ತು, ಅದರಲ್ಲಿ ರಿದಮಿಕ್ ಆಗಿ ಕೊಟ್ಟಿದ್ದೀನಿ. ನಮ್ಮ ಹಾರ್ಟ್ ರಿದಮಿಕ್ ಆಗಿ ಬಡ್ಕೊಳ್ಳುತ್ತೆ, ಲಬ್ ಡಬ್ ಅಂತ ಬಡ್ಕೊಳ್ಳುತ್ತೆ. ತದನಂತರ ಕಂಪ್ರೆಷನ್ ನೋಡ್ಬೇಕು, ಒಂದು 2ರಿಂದ 3 ಇಂಚು ಕಂಪ್ರೆಸ್ ಆಗುತ್ತೆ. ಈ ಕಂಪ್ರೆಸ್ ಇಂದ ಎಫೆಕ್ಟ್ ಇಂದ ರಿಬೌಂಡ್ ಫೆನಾಮಿನಾ ಆಗಿ ನಿಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ತದನಂತರ ನಾವು ಶ್ವಾಸಕೋಶಕ್ಕೆ ಅಥವಾ ಮೌತ್ ಟು ಮೌತ್ ಬ್ರೀತಿಂಗ್ ಅಂತ ಹೇಳಿದ್ರೆ ಯೂಶಲಿ ಕೋವಿಡ್ ಬಂದಾದ್ಮೇಲೆ ತುಂಬಾ ಕ್ಲೋಸ್ ಅಸೋಸಿಯೇಟ್ಸ್ ಅಂದ್ರೆ ನಿಮ್ಮ ತಂದೆ ತಾಯಿ, ಗಂಡ ಹೆಂಡತಿ, ಆತರ ನಿಮ್ಮ ಅವ್ರ ಹೈಜೀನ್ ಬಗ್ಗೆ ಗೊತ್ತಿದ್ದಾಗ ನೀವು ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಿ ಅಂತೀವಿ. ಅನ್ನೋನ್ ಪರ್ಸನ್ ಇದ್ದಾಗ ಒಂದು ಬಟ್ಟೆನೋ ಒಂದು ಕರ್ಚಿಫೋ ಹಾಕಿ ಮತ್ತೆ ಶ್ವಾಸಕೋಶ ಓಪನ್ ಮಾಡಬೇಕು ಅಂದ್ರೆ ಚಿನ್ನ ಎತ್ತು ಮಾಡಿ ಮೂಗ್ನ ಕ್ಲೋಸ್ ಮಾಡಿಕೊಂಡು ಅಂತ ಎರಡು ಸರಿ ನಾವು ಪಲ್ಮನರಿ ಬ್ರೆತ್ಸ್ ಕೊಡ್ತೀವಿ. ತದನಂತರ ಮತ್ತೆ CPR ನ ನಾವು ಕಂಟಿನ್ಯೂ ಮಾಡ್ತೀವಿ. ಸೊ ಈ ರೀತಿ ನಾವು ಎಷ್ಟೊತ್ತು CPR ಕೊಡಬೇಕು, ಅದು ಹೆಂಗ್ ಕೊಡಬೇಕು, ಏನ್ ಮಾಡ್ಬೇಕು ಅಂತಂದ್ರೆ, ಒಂದು CPR ಕೊಟ್ಟಾಗಿರುವಂತಹ ಮನುಷ್ಯನಿಗೆ ಏನಾರ ಜ್ಞಾನ ಬಂತು, ಉಸಿರಾಟ ಸ್ಟಾರ್ಟ್ ಆಯ್ತು ಅಂತ ಅವಾಗ ನಾವು ಸ್ಟಾಪ್ ಮಾಡ್ಬೇಕಾಗತ್ತೆ. ಎರಡನೇದು ಹೆಲ್ಪ್, ಪ್ಯಾರಾಮೆಡಿಕಲ್ಸ್ ಬಂದ್ರು, ಯಾರು ನರ್ಸಿಂಗ್ ಸ್ಟಾಫ್ ಬಂದ್ರು, ಆಂಬುಲೆನ್ಸ್ ಬಂತು ಅಂದಾಗ. ಮೂರನೇದು ನೀವು ಸುಸ್ತಾಗೋ ತನಕ. CPR ಅನ್ನೋದು ಪ್ರೋಸೆಸ್ ತುಂಬಾ ತುಂಬಾ ಹೆವಿ ವರ್ಕ್ ಇರುತ್ತೆ. ನೀವು ತುಂಬಾ ಜಾಸ್ತಿ ಕೊಡ್ತಾ ಹೋದ್ರೆ ಒಬ್ಬ ವ್ಯಕ್ತಿಗೆ ಅನ್ಟೂಡ್ ಎಫರ್ಟ್ ಆಗೋದು ಶುರು ಆಗುತ್ತೆ. ಯೂಶಲಿ 5ರಿಂದ 6 ಸೈಕಲ್ ಕೊಟ್ರೆ ನೀವು ಒಂದ್ಸಲಿ ಚೆಕ್ ಮಾಡ್ಬೋದಾಗತ್ತೆ. ಈ ತರ ನಾವು CPR ನ ಕೊಟ್ಟಾಗ ಸಡನ್ ಕಾರ್ಡಿಯಾಕ್ ಟೈಮ್ ಅಲ್ಲಿ ಎಲ್ಲಿ ಪಂಪಿಂಗ್ ಸಿಸ್ಟಮ್ ಹ್ಯಾಂಪರ್ ಆಗಿರುತ್ತಲ್ಲ ಆ ಟೈಮಲ್ಲಿ ಹಾರ್ಟ್ ಮತ್ತೆ ಲಂಗ್ಸಿಗೆ ಬ್ಲಡ್ ಸಂಚಲನ ಕೊಡುವಂತಹ ಪ್ರಯತ್ನದಿಂದ ಮತ್ತೆ ರೀಸ್ಟಾರ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಗೊತ್ತಿದೆ ಹಾಸನದಲ್ಲಿ ಏನಾಗ್ತಾ ಇದೆ ಅಂತ. ತುಂಬಾ ಒಂದು ಗಾಬರಿ, ಟೆನ್ಷನ್, ಬಿಗುವಿನ ವಾತಾವರಣ ಇದೆ. ಎಷ್ಟೊಂದು ಜನ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಸಾವು ನೋವು ಆಗ್ತಿದೆ ಅಂತಿದೆ. ಇಲ್ಲಿ ಎರಡು ರೀತಿಯ ವಿಷಯಗಳು ನಮಗೆ ಗೊತ್ತಿರಬೇಕು. ಒಂದು ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಹಾರ್ಟ್ ಅಟ್ಯಾಕ್, ಎರಡು ಡಿಫ್ರೆನ್ಸ್ ಬಗ್ಗೆ ನಮಗೆ ಇರಬೇಕು. ಈಗ ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಅಂತ ಹೇಳ್ತೀವಿ. ಹೃದಯಾಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್. ನೋಡಿ, ಈ ಏನು ಹಾರ್ಟ್ ಅನ್ನೋದು ಒಂದು ನಾರ್ಮಲ್ ಆಗಿ ಒಂದು ಅಂಗಾಂಗ ಇರುತ್ತೆ, ಅದರಲ್ಲಿ vessels, nerve supply, blood supply ಎಲ್ಲ ಇರುತ್ತೆ. ಯಾವಾಗ ಅಲ್ಲಿ ಬ್ಲಡ್ ಸಪ್ಲೈ ವ್ಯತ್ಯಾಸ ಆಗುತ್ತೋ ಏನಾಗುತ್ತೆ ಅಂದ್ರೆ ಹಾರ್ಟಿಗಿನ ಕೆಲವು ಜಾಗಗಳು ಕೆಲಸ ಆಗಲ್ಲ, ನಿಷ್ಕ್ರಿಯ ಆಗುತ್ತೆ, ಸತ್ತೋಗ್ತವೆ. ಅವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ ಆದಾಗ ಏನಾಗಿರುತ್ತೆ ಅಂದ್ರೆ ಅವ್ನಿಗೆ ಸಿಕ್ಕಾಪಟ್ಟೆ ಎದೆ ನೋವಾಗಿರ್ಬೋದು, ಲೆಫ್ಟ್ ಸೈಡ್ ಶೋಲ್ಡರ್ ಬರೋದಿರ್ಬೋದು, ವಾಂತಿ, ತಲೆ ಸುತ್ತು, ಹೆಂಗೆ ನೋವು ಇರುತ್ತೆ ಅಂದ್ರೆ ಯಾರೋ ಒಬ್ಬ ಎದೆ ಮೇಲೆ ಕೂತ್ಕೊಂಡಂಗೆ ನೋವಾಗಿ ಇರ್ಬೋದು.
ಸೊ ಹೃದಯ ಸ್ತಂಭನ ಅಂತ ಅಂದ್ರೆ ಈಗೆಲ್ಲ ಆಗ್ತಾ ಇದೆಯಲ್ಲ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ನಿಂತಿರ್ತಾನೆ, ಸಡನ್ ಆಗಿ ಕೊಲಾಪ್ಸ್ ಆಗ್ಬಿಡ್ತಾನೆ. ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ ಸೆಕೆಂಡರಿ ಕ್ರಾಸ್ ಅಂದ್ರೆ ಅವನಿಗೆ ತಲೆಯಲ್ಲಿ ಪೆಟ್ಟಿ ಬಿದ್ದಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ನಿಮೋನಿಯಾ ಆಗಿರ್ಬೋದು, TB ಕಾಯಿಲೆ ಆಗಿರ್ಬೋದು, ಲಿವರ್ ಇನ್ಫೆಕ್ಷನ್ ಆಗಿರ್ಬೋದು, ಏನೇ ಒಂದು ಇನ್ಫೆಕ್ಷನ್ ಆಗಿ ಫೈನಲ್ ಆಗಿ ಹಾರ್ಟ್ ಸ್ವಿಚ್ ಆಫ್ ಆಗುತ್ತಲ್ಲ, ಅದು ಸ್ವಿಚ್ ಆಫ್ ತರ ಆಗುತ್ತೆ, ಪಂಪಿಂಗ್ ಸಿಸ್ಟಮ್ ಸ್ಟಾಪ್ ಆಗುತ್ತೆ. ಅದಾದ ತಕ್ಷಣನೇ ಅವನು ಕೊಲಾಪ್ಸ್ ಆಗ್ತಾನೆ. ಯಾಕೆಂದ್ರೆ ರಕ್ತ ಸಂಚಲನ ಸಡನ್ ಆಗಿ ಸ್ಟಾಪ್ ಆಗುತ್ತೆ. ಬ್ರೈನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. 4ರಿಂದ 5 ನಿಮಿಷ ಯಾವಾಗ ಬ್ರೈನ್ ಸ್ಟಾಪ್ ಆಗುತ್ತೋ ಅವಾಗ ನಿಮಗೆ ಅವನು ಮರಣ ಹೊಂದೋಗ್ಬಿಡ್ತಾನೆ, ಡಿಕ್ಲೇರ್ ಅಂತ ಆಗುತ್ತೆ. ಸ್ಟಾಪ್ ಮಾಡಿ. ಯಾಕೆ ಈ ತರ ಸಡನ್ ಆಗಿ ಹಾಸನದಲ್ಲಿ ಅಥವಾ ಯಂಗ್ ಜನರೇಷನ್ ಅಲ್ಲಿ ಯಾಕೆ ಈ ತರ ಸಮಸ್ಯೆ ಆಗ್ತಿದೆ, ಯಾಕೆ ಇಷ್ಟೊಂದು ಭಯಭೀತರಾಗಿದ್ದಾರೆ? ನಿಜ ಹಾಸನದಲ್ಲಿ ಇಷ್ಟೊಂದು ಇದೆಯಾ ಅಥವಾ ಏನಾರ ಎಕ್ಸ್ಟ್ರಾ ಏನಾರ ಹಾಸನ್ಗೆ ಅಂತ ಏನಾರ ಒಂದು ವಾತಾವರಣದಿಂದ ಆಗ್ತಿದ್ಯಾ ಅಂತ ಹೋದ್ರೆ ನೋಡಿ, ಹಾಸನ ತಗೊಳ್ಳಿ, ಇಡೀ ಜಗತ್ತೇ ತಗೊಳ್ಳಿ, ರೆಗ್ಯುಲರ್ ಆಗಿ ಸಾಮಾನ್ಯವಾಗಿ ಮರಣ ಆಗುತ್ತಲ್ಲ ಪ್ರತಿ ದಿವಸ, ಅದರಲ್ಲಿ 30% of the death heart related death ಇರುತ್ತೆ. ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಯಿಂದನೇ ಪ್ರತಿ ದಿವಸ ಭಾರತದಲ್ಲಿ ಸಾಯ್ತಿದ್ದಾರೆ. ಏನಾಗ್ತಿದೆ, ನಮ್ಮ ಕಾನ್ಶಿಯಸ್ನೆಸ್ ಇರ್ಬೋದು, ಓವರ್ ರಿಪೋರ್ಟಿಂಗ್ ಇರ್ಬೋದು, ಅಥವಾ ವಿಷಯಗಳ ಬಗ್ಗೆ ಸಂಗ್ರಹಣೆ ಜಾಸ್ತಿ ಇರ್ಬೋದು, ಈ ತರ ಆಘಾತ ಎಲ್ಲ ಒಂದ್ ಕಡೆ ಕೇಂದ್ರೀಕೃತ ಆಗಿ ಜಾಸ್ತಿಯಾಗಿ ಕಾಣ್ತಾ ಇದೆ, ಟೆನ್ಷನ್ ಆಗ್ತಿದೆ. ಇದ್ರಲ್ಲಿ ಟೆನ್ಷನ್ಗಿಂತ ನಾವು ಇದರಿಂದ ನಾವು ಒಂದು ಸ್ಟೆಪ್ ಮುಂದೆ ಹೋಗಿ ನಾವು ಅವೇರ್ನೆಸ್ ತಗೋಬೇಕು. ಯಾಕೆ ಇಷ್ಟೊಂದು ಜಾಸ್ತಿ ಆಗ್ತಿದೆ, ಯಾಕೆ ಯಂಗರ್ ಜನರೇಷನ್ ಇಷ್ಟೊಂದು ಸಮಸ್ಯೆ ಆಗ್ತಿದೆ ಅಂತ ಲೆಕ್ಕಾಚಾರ ಮಾಡಕ್ ಹೋದ್ರೆ ನೋಡಿ, ಇವತ್ತು ಒಂದು ಜೆನೆಟಿಕ್ ಅಂತ ಹೇಳ್ತೀವಿ, ಅಂದ್ರೆ ತಂದೆ ತಾಯಿಯಿಂದ ಬಂದುವಂತಹ ಸಮಸ್ಯೆಯಿಂದನೂ ಒಂದೊಂದ್ಸಲ ಆಗುತ್ತೆ. ಒಬ್ಬರಿಗೆ ತಂದೆಗೆ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ತೀರ್ಕೊಂಡಿರ್ಬೋದು, ತಾಯಿಗೆ ತೀರ್ಕೊಂಡಿರ್ಬೋದು, ಡೆಫಿನೆಟ್ಲಿ ಮಕ್ಕಳಿಗೆ ಬರುವಂತಹ ಚಾನ್ಸಸ್ ಇರುತ್ತೆ. ಎಷ್ಟು ಪರ್ಸೆಂಟೇಜು? ಒಂದು 4ರಿಂದ 5% ಇರುತ್ತೆ. ಬಟ್ ಮೇಯ್ನ್ ಆಗಿ ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಿರೋದು ನಮ್ಮ ಜೀವನ ಶೈಲಿ, ನಮ್ಮ ಊಟದ ಕ್ರಮ ಹಾಗೂ ನಮ್ಮ ಮಾನಸಿಕ ಒತ್ತಡ ಹಾಗೂ ನಾವು ಪಡ್ಕೋತಿರುವಂತಹ ಈ ಬ್ಯುಸಿ ಲೈಫಲ್ಲಿ ಪಡೆಯುವಂತಹ ಟೆನ್ಷನ್ ಇಂದ. ಸೊ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಊಟದ ಕ್ರಮ ಅಂತ ಹೋದ್ರೆ ಯಾರು ಒಂದು ಮಿತವಾದ ಶುಚಿಯಾದ ಒಂದು ಸಮತೋಲನ ಊಟ ತಗೋತಾ ಇಲ್ಲ. ಎಲ್ಲವನ್ನೂ ಫಾಸ್ಟ್ ಫುಡ್ ಅಥವಾ ಡೀಪ್ ಕರಿ ಫುಡ್, ಅಂದ್ರೆ ನೀರ ಎಣ್ಣೆಲಿ ತುಂಬಾ ಬೇಯಿಸಿರುವಂತಹ ಫುಡ್ ಆಗಿರ್ಬೋದು ಅಥವಾ ಬೇರೆ ಅಂತಹ ಅಂಶಗಳ ಬಗ್ಗೆನೆ. ಅದಾದ್ಮೇಲೆ ಈಗ ಹೇಗಾಗಿದೆ, ಮುಂಚೆ ಎಲ್ಲ ಏನಾಗಿತ್ತು, ಅಲ್ಲೋ ಇಲ್ಲೋ ಒಂದ್ಸಲ ಹಬ್ಬ ಮಾಡ್ತಾ ಇದ್ವಿ. ಇವತ್ತು ಹೆಂಗಿದೆ ಅಂದ್ರೆ ಬೆಳಗಿಂದ ಸಂಜೆ ತನಕ ಡೈಲಿ ಹಬ್ಬ. ಸೊ ಹಾಗಾಗಿ ಹೆಂಗಾಗಿದೆ, ಪ್ರತಿ ದಿನ ದೀಪಾವಳಿ, ಪ್ರತಿ ದಿವಸನೂ ಯುಗಾದಿ, ವರ್ಷಕ್ಕೊಂದ್ಸಲ ಎಲ್ಲೋ ಹೋಳಿಗೆ ತಿಂತಾ ಇದ್ವಿ, ವರ್ಷಕ್ಕೊಂದ್ಸಲ ಎಲ್ಲೋ ಊಟ ಮಾಡ್ತಿದ್ವಿ. ಇವತ್ತು ಹೆಂಗಿದೆ ಅಂದ್ರೆ ಬೆಳಿಗ್ಗೆ ಅಲ್ಲ, ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಮೂರೊತ್ತು ಮದುವೆ ಊಟ ಇರುತ್ತೆ, ಯಾವುದೋ ಒಂದು ಫಂಕ್ಷನ್ ಊಟ ಇರುತ್ತೆ. ಆ ಫಂಕ್ಷನ್ ಊಟದಲ್ಲಿ ತೋರಿಕೆಗೋಸ್ಕರ ಎಕ್ಸೆಸಿವ್ ಆಗಿ ಸ್ವೀಟ್ ಆಗಿರ್ಬೋದು, ಆಯಿಲಿ ಫುಡ್ ಆಗಿರ್ಬೋದು, ಅಥವಾ ಡೀಪ್ ಕರಿಡ್ ಫುಡ್ ಇರುತ್ತೆ. ಬಾಯಿ ಚಪ್ಪಳಕ್ಕೆ ಅದು ತಿಂದು ತಿಂದು ಅಭ್ಯಾಸ ಮಾಡ್ಕೋತಿದ್ವಿ. ಅಲ್ಲದೆ ಹಾಸನದಲ್ಲಿ ಸ್ವಲ್ಪ ಜನರಿಗೆ ಏನಾಗಿದೆ ಅಂದ್ರೆ ಮಾಂಸ ಅಂದ್ರೆ ಮಟನ್ ಬಗ್ಗೆ ಒಲವು ಇನ್ನೂ ಜಾಸ್ತಿ ಹಾಸನ ಮಂಡ್ಯ ಜನಗಳಿಗೆ. ಹಾಗಾಗಿ ಯಥೇಚ್ಛವಾಗಿ ಅದನ್ನು ಬಳಕೆಯಿಂದ ಆಗಿರ್ಬೋದು. ಅದಲ್ಲದೆ ಇಷ್ಟು ಮಾಡ್ದಲೆ ವ್ಯಸನ ಅಂದ್ರೆ ಸ್ಮೋಕಿಂಗ್, ಇವತ್ತು ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಸಿಕ್ಕಾಬಟ್ಟೆ ರೈಸ್ ಆಗ್ತದೆ ಯಂಗ್ ಯೂತ್ಸ್ಗಳಲ್ಲಿ ಅಥವಾ ಎಲ್ಲ ಜನಗಳಲ್ಲಿ. ಯಾರೇ ಒಬ್ರು ನೋಡಿ ಹಾರ್ಟ್ ಅಟ್ಯಾಕ್ ಡೆತ್ ರಿಲೇಟೆಡ್ ನೋಡಿ, ಅವರು ಸ್ಮೋಕ್ ಮಾಡ್ತಿದ್ರೆ ಇಲ್ಲ ಡ್ರಿಂಕ್ಸ್ ಅಲ್ಲಿ ಇರ್ತಾರೆ, ಇದರಿಂದನೂ ತುಂಬಾ ಸಮಸ್ಯೆ ಆಗುತ್ತೆ. ಎಷ್ಟೊಂದ್ ಜನ ಕೇಳ್ಬೋದು, ಸರ್ ನಾವ್ ಏನೂ ಮಾಡ್ತಿಲ್ಲ, ಅವ್ನು ಕುಡಿತಿರ್ಲಿಲ್ಲ, ತಿಂತಿರ್ಲಿಲ್ಲ, ಏನೂ ಮಾಡ್ತಿಲ್ಲ, ಆದ್ರೂ ತೀರ್ಕೊಂಡ ಅಂತ ಎಷ್ಟೊಂದ್ ಜನ ಕೇಳ್ಬೋದು. ನೋಡಿ, ಇವತ್ತು ಒಬ್ಬ ವ್ಯಕ್ತಿ ಚೆನ್ನಾಗಿ ಬಟ್ಟೆ ಹಾಕೊಂಡು ಚೆನ್ನಾಗಿ ಓಡಾಡಿದ ತಕ್ಷಣ ಅವನು ತುಂಬಾ ಆರೋಗ್ಯವಾಗಿದ್ದಾನೆ ಅಂತಲ್ಲ, ಅವನ ಮನಸ್ಸಲ್ಲಿ ಏನಾಗ್ತಿದೆ, ಅವನ ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ ಟೆನ್ಷನ್ಗೆ ಅಂದ್ರೆ ಅದು ಎಷ್ಟು ಈಕ್ವಲ್ ಟು ಅಂತ ಅಂದ್ರೆ it's equal to smoking 10 cigarette ಅಥವಾ ಒಂದು ಬಾಟ್ಲು ಎಣ್ಣೆ ಕುಡ್ದಂಗೆ. ಇವತ್ತು ರಾತ್ರಿ ನಿದ್ದೆಗೆಟ್ಟು ಟೆನ್ಷನ್ ಆಗಿ ಕೂತ್ರೆ ಅದು ಆಗುತ್ತೆ. ಇವತ್ತೇನಾಗ್ತದೆ, ಮೊಬೈಲ್ ಬಂದು ರಾತ್ರಿ ಎಲ್ಲ ಮಲಗ್ತಿಲ್ಲ, ಚಾಟಿಂಗ್ ಆಗಿರ್ಬೋದು ಅಥವಾ ಒಂದು ಗೇಮಿಂಗ್ ಫೀಚರ್ ಆಗಿರ್ಬೋದು. ಇವತ್ತು ಸಾಲದ ಬಾಧೆ, ಟೆನ್ಷನ್, ಏನಂತಾರೆ ಅತಿ ಆಸೆ ಜಾಸ್ತಿ ಆಗ್ಬಿಟ್ಟಿದೆ. ದುಡಿಯೋದು 10,000 15,000 ದುಡಿತಾನೆ, ಅವ್ನ ಟ್ರಾನ್ಸಾಕ್ಷನ್ ಕೇಳ್ಬಿಟ್ಟು ತಲೆ ಕೆಡೋಗುತ್ತೆ, 10 ಲಕ್ಷ 20 ಲಕ್ಷ ಆಗುತ್ತೆ. ಅವ್ನ ಜೀವನ ಪರ್ಯಂತ ದುಡಿದ್ರು ಆ ದುಡ್ಡನ್ನ ತೀರ್ಸಕ್ಕಾಗಲ್ಲ, ಅವ್ನ ಟ್ರಾನ್ಸಾಕ್ಷನ್ ಆ ತರ ಇರುತ್ತೆ, ಮಿತಿಯಲ್ಲಿ ಇರ್ತಿಲ್ಲ, ತುಂಬಾ ಬಾಡಿ ಮೇಲೆ ಅಥವಾ ಮನಸ್ಸಿಗೆ ತುಂಬಾ ಟೆನ್ಷನ್ ಆಗುತ್ತಿದೆ. ಈ ತರ ಮಾಡಿ ಏನಾಗ್ತಿದೆ ಅಂತ ಅಂದ್ರೆ ಸಿಕ್ಕಾಬಟ್ಟೆ ಅವರು ಮಾನಸಿಕ ಹಿಂಸೆ ಮತ್ತೆ ಮೆಂಟಲ್ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ನಾವ್ ಅನ್ಕೋತೀವಿ ನಮ್ಮ ಮುಂದೆ ಚೆನ್ನಾಗಿದ್ದಾನೆ, ಚೆನ್ನಾಗಿದ್ದ, ಇಷ್ಟೆಲ್ಲ ಚೆನ್ನಾಗಿದೆ ಅಂತ, ಬಟ್ ಒಳಗಡೆ ಖಿನ್ನತೆಗೆ ಒಳಗಾಗಿ ಅಥವಾ ಈ ತರ ಪ್ರಾಬ್ಲಮ್ ಆಗಿ ಸಿಕ್ಕಾಬಟ್ಟೆ ಸಮಸ್ಯೆ ಆಗ್ತಿದೆ. ಅಂಡ್ ಎಸ್ಪೆಷಲಿ ಯಂಗರ್ ಜನರೇಷನ್ ಸಿಕ್ಕಾಬಟ್ಟೆ ಮಕ್ಕಳು ರಾತ್ರಿ ಒಂದು ನಿದ್ದೆ ಮಾಡ್ತಾ ಇಲ್ಲ. ನಾವ್ ಅನ್ಕೋತೀವಿ ಲೈಟ್ ಆಫ್ ಆದ ಮಕ್ಕಳು ಮಲ್ಕೋತಾರೆ ಅಂತ, ಬಟ್ ಮೊಬೈಲ್ ಜೊತೆಗೆ ಚಾಟ್ ಮಾಡ್ಕೊಂಡು ಆಗಿರ್ಬೋದು, ಗೇಮಿಂಗ್ ಆಗಿರ್ಬೋದು, ಮೂವಿ ನೋಡ್ಕೊಂತ ಇರ್ಬೋದು, ರಾತ್ರಿ ಎಲ್ಲ ಮಲ್ಕ್ತಾರೆ. ಮತ್ತೆ ಬೇಗ ಎದ್ದು ಆ ನಿದ್ದೆ ಹಾಳಾಗ್ತದೆ. ಸೈಕ್ಯಾಟ್ರಿಕ್ ರಿದಮ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕು ಅಂದ್ರೆ 8 ಗಂಟೆ ನೆಮ್ಮದಿಗೆ ನಿದ್ದೆ ಮಾಡಬೇಕು. ಈ 8 ಗಂಟೆ ನಿದ್ದೆ ಮಾಡಿಲ್ಲ ಅಂತಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಈ ತರ ಎಲ್ಲ ಸಮಸ್ಯೆಯಿಂದಾಗಿ ಈ ತರ ಅವೇರ್ನೆಸ್ ಕಮ್ಮಿಯಾಗಿ ಜನರಲ್ಲಿ ಫಾಸ್ಟ್ ಲೈಫು, ಬಿಸಿ ಲೈಫು, ಅತಿ ಆಸೆ ಮತ್ತೆ ಈ ತರ ಎಲ್ಲ ವಿಷಯಗಳೆಲ್ಲ ಕ್ರೋಢೀಕೃತ ಆಗಿ ಚಿಕ್ಕ ವಯಸ್ಸು ಮಕ್ಕಳಲ್ಲೇ ಆಗ್ತಿರ್ಬೇಕಾದ್ರೆ ಅವ್ರಿಗೆ ಕಂಜೆನಿಟಲ್ ಅಬ್ನಾರ್ಮಾಲಿಟಿ ಅಂತ ಹೇಳಿರ್ತೀವಿ. ಅವರು ಡಾಕ್ಟರ್ ಹತ್ರ ತೋರಿಸ್ಕೊಂಡಿರಲ್ಲ, ವೆಂಟ್ರಿಕ್ಯುಲರ್ ಹೈಪರ್ಟ್ರೋಫಿ ಅಂತೀವಿ, ಅರಿಥ್ಮಿಯಾ ಅಂತೀವಿ, ಸಣ್ಣ ಪುಟ್ಟ ತೂತಗಳು ಅಥವಾ ASD, VSD ಅಂತ ಅನಾಟಮಿಕಲ್ ಡಿಫಾರ್ಮಿಟಿ ಇರುತ್ತೆ. ಅವರು ಚಿಕ್ಕ ವಯಸ್ಸಲ್ಲಿ ತೋರಿಸ್ಕೊಂಡಿರಲ್ಲ, ಬೆಳೀತಾ ಬೆಳೀತಾ ಅದೇ ರೀತಿ ಮುಂದುವರೆದಿರ್ತಾರೆ. ಯಾವುದೋ ಒಂದು ಟೈಮಲ್ಲಿ ಆ ಹಾರ್ಟ್ ತಡ್ಕೊಳಕ್ಕಾಗಿಲ್ಲ ಅಂದಾಗ ಈ ತರ ಆಗುತ್ತೆ. ಸೊ ಈ ತರ ಹಾರ್ಟ್ ಅಟ್ಯಾಕ್ ಆದಾಗ ನಾವೇನ್ ಮಾಡ್ಬೇಕು? ಎಷ್ಟೊಂದ್ ಜನ ಏನಾಗ್ತಿದೆ, ಹಾರ್ಟ್ ಅಟ್ಯಾಕ್ ಬಿದ್ದಿದ್ದು, ಕುಸು ಬಿದ್ದಿದ್ದು ವಿಡಿಯೋಗಳು ಸಿಗ್ತಾ ಇದಾವೆ, ಅದಾದ್ಮೇಲೆ ಏನ್ ಮಾಡ್ರು ಅಂತ ವಿಡಿಯೋ ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಾವು ಹೇಳೋದು, ನಾವು CPR, cardio pulmonary resuscitation ಅನ್ನುವಂತಹ ವಿಧಾನನ ನಾವು ಅನುಸರಿಸಬೇಕು. ಅದ್ರ ಬಗ್ಗೆ ಮಾಹಿತಿ ಇರಬೇಕು, ಅದ್ರ ಬಗ್ಗೆ ಜನರಿಗೆ ಹೇಳ್ಬೇಕು. ಇವತ್ತೇನಾಗಿದೆ ಅಂದ್ರೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಈಗ ಸಡನ್ ಆಗಿ ಬಿದ್ರೆ ನೀರ್ ಕುಡಿಸ್ತಾರೆ, ಕಾಲು ಉಜ್ತಾರೆ, ಆ ತರ ಆಗುತ್ತೆ. That is not the proper first aid. So ಯಾವುದೇ ಒಬ್ಬ ವ್ಯಕ್ತಿ, ಯಾರೇ ಒಬ್ಬ ವ್ಯಕ್ತಿ ಅದ್ರ ಬಗ್ಗೆ ಮಾಹಿತಿ ಇರೋನು ಇಂತಹ ಸಂದರ್ಭದಲ್ಲಿ CPR ಅಂತ ಕೊಡ್ಬೋದು. CPR ಕೊಟ್ರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತೀವಿ. ಕಾರ್ಡಿಯೋ ಅಂದ್ರೆ ಹೃದಯ, ಪಲ್ಮನರಿ ಅಂದ್ರೆ ಶ್ವಾಸಕೋಶ, ರಿಸಸಿಟೇಷನ್ ಅಂದ್ರೆ ರೀಸ್ಟಾರ್ಟ್ ಮಾಡುವಂತಹ ವಿಧಾನವನ್ನ CPR ಅಂತೀವಿ. ಇವತ್ತು ನಾನು ನಿಮಗೆ CPR ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾವಾಗ ಯಾವ ಮನುಷ್ಯದಲ್ಲಿ ಯಾವ ತರ ಮಾಡಿದಾಗ ಎಷ್ಟೊಂದು ನಿದರ್ಶನಗಳಿದಾವೆ. ಯಾವಾಗ CPR ಕೊಟ್ಟಿರ್ತಾರೋ ಜನರಿಗೆ ಮತ್ತು ಮರುಜೀವ ಬರುವಂತಹ ಚಾನ್ಸಸ್ ಇರುತ್ತೆ. ಯಾಕೆ ಹೇಳಿದ್ನಲ್ಲ, 4ರಿಂದ 5 ನಿಮಿಷ ಬ್ರೈನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ನೀವು ಬ್ಲಡ್ ಸರ್ಕ್ಯುಲೇಷನ್ ನಾವು ಆಕ್ಟಿವೇಟ್ ಮಾಡಲಿಲ್ಲ ಅಂತಂದ್ರೆ ಬ್ರೈನ್ ಡೆತ್ ಆಗಕ್ಕೆ ಶುರು ಆಗುತ್ತೆ. ಒನ್ಸ್ ಬ್ರೈನ್ ಡೆಡ್ ಆದ್ರೆ ಯಾವುದೇ ಅಂಗಾಂಗಗಳು ಮತ್ತೆ ಪುನರ್ ಆಗಲ್ಲ, ಆ ವ್ಯಕ್ತಿ ಪರ್ಮನೆಂಟ್ ಆಗಿ ಹೋಗ್ತಾನೆ.